ರಾಕಿ ರಾಕಿ, ನಿಧಾನಕ್ಕೆ ನಡಿಯಪ್ಪ, ನಿಧಾನಕ್ಕೆ ನಡಿ ಒಳಕ್ಕ. ಹಾಯ್ ಫ್ರೆಂಡ್ಸ್, ನನ್ನ ಮಗ ಯಾರು ನನ್ನ ಮಗ ಯಾರು ಅಂತ ಕೇಳ್ತಿದ್ರಲ್ಲ, ಇವನೇ ನನ್ನ ಮಗ ರಾಕಿ ಅಂತೇಳಿ. ನಾನು ತಂಗಿ ಮನೆಯಾಗ ಬಿಟ್ಟಿದ್ದೆ, ಸ್ವಲ್ಪ ದಿನ ಅಲ್ಲೇ ಇರಲಿ ಅಂತೇಳಿ. ಅದಕ್ಕೆ ಇವಾಗ ಕರ್ಕೊಂಬಂದಿದ್ದೀನಿ. ಅವನು ಸ್ವಲ್ಪ ಈ ಊರಾಗ ಯಾವುದೋ ಹುಡುಗಿನ ಇಷ್ಟಪಟ್ಟು ಗಾಡಿಯಿಂದ ಬೈಕಿಂದ ಬಿದ್ದು ಕೈ ಈ ಥರ ಮುರ್ಕೊಂಡ್ಬಿಟ್ಟಿದ್ದಾನೆ. ಅವಾಗಿಂದನೂ ಅವನು ಯಾರ ಜೊತೆಗೂ ಮಾತಾಡಲ್ಲ, ಯಾರ ಜೊತೆಗೂ ಬಿಡಲ್ಲ. ಅದಕ್ಕೆ ಅಲ್ಲಾದರೂ ಇದ್ರೆ ಚೆನ್ನಾಗಿರ್ತಾನೆ ಅಂದ್ಬಿಟ್ಟು ಅಲ್ಲೇ ಬಿಟ್ಟು ಬಂದಿದ್ದೆ. ಅದಕ್ಕೆ ಇವತ್ತು ಕರ್ಕೊಂಬಂದಿದ್ದೀನಿ.
ಓಹೋ, ಕೈ ಮುರ್ಕ ನಟ್ಟಿ ಕರ್ಕೊಂಬಂದ್ಬಿಟ್ಟವಳ ಸುಪ್ನಾತ್ಗೀತಿ. ಈಡ್ ದಿನ ಎಲ್ಲೋ ಬಿಟ್ಟಿದ್ಲು, ಇವಾಗ ಕರ್ಕೊಂಬಂದಾಳಲ್ಲ. ಒಯ್ಯಾರಿ ಜನಗಳು ಬೇಕು. ಹಾಂ, ಜನಗಳಿಗೆ ತೋರ್ಸ್ಕೊಂಬೇಕಲ್ಲ, ನನ್ನ ಮಗ ಹಿಂಗೆ ಆಗ್ಬಿಟ್ಟಿದ್ದ, ಹಿಂಗೆ ಬಿಟ್ಬಿಟ್ಟಿದ್ದ ಅಂತೇಳಿ. ಅದಕ್ಕೆ ಸೊಯ್ಯಾರ್ದಂಗೆ ಕರ್ಕೊಂಬಂದಾಳ ಅಟ್ಟಿ ತಕ. ಏ ಜಯಮ್ಮ ಬಾರೆಲಿ, ಕೈ ಮುರ್ಕ ಬಂದಾನ ನೋಡುವಂತೆ ಬಾರೆ ವರಕ. ಅಯ್ಯಯ್ಯೋ, ಸೂಪ್ನಾದ್ ಗೀತಿ ಹೆಂಗ್ ಕರ್ಕೊಂಬಂದಾಳ ನೋಡುವೆ ಬಾರೆ ಕೈ ಮುರ್ಕನ್ನ. ಅವನೇನು ಮಾತಾಡ್ತಾನ ಮಾತಾಡಕ್ಕಿಲ್ವ, ಹುಡುಗಿಯಿಂದ ಬಿದ್ದ. ಇವಾಗ ನೋಡು, ಅವನ ಕೈ ಮುರ್ಕೊಂಡ್ ಬಿದ್ದ. ಒಂದ್ ಕೆಲಸ ಮಾಡೋಕ್ಕಾಗಕ್ಕಿಲ್ಲ, ಒಂದ್ ಮಾತಾಡಕ್ಕಿಲ್ಲ, ಯಾರ ಜೊತೆಗೂ ಕಮ್ಮನ್ಕ ನಿಂತಿರ್ತಾನ. ಬಾ ನೋಡುವಂತ. ಓ ಏನ್ರಿ ಅತ್ತಿಯವರ, ಕೈ ಮುರ್ಕ ಬಂದ್ಬಿಟ್ಟವನ, ಅದಕ್ಕೆ ಕೂಗುದ್ರೇನ? ಹಾಂ, ಕೈ ಮುರ್ಕನೇ ಬಿಡ್ರಿ ಅವನು. ಕೈ ಹಿಂಗೆ ನೋಡ್ರಿ, ಹಂಗೆ ಚೊಟ್ಟಕ್ಕೆ ಹಾಕೊಂಡು ಹೆಂಗೆ ನಿಂತವನ. ಹುಡುಗಿರ್ ಸಹವಾಸ ಮಾಡಿದ್ರೆ ಹಿಂಗೆ ಆಗೋದು, ಸರಿಯಾಗಿ ಆಗೈತೆ ಬರ್ರಿ ಅವನ್ಗ. ನೋಡೇ ಅಲ್ಲಿ, ಹಾಂ, ಊರ್ ಮಂದಿ ಹೆಂಗೆ ಆಡ್ಕಂತಾರೆ ಹೇಳು. ಅವಳನ್ನ ಆಡ್ಕೊಳ್ಳೋದಲ್ದೆ ನಮ್ಮನ್ನೂ ಆಡ್ಕಂತಾರೆ. ಹಾಂ, ನಿನ್ನ ಸೊಸೆ ನೋಡಿದ್ರ ನೋಡು, ನಿಮ್ಮ ವಾರಗಿತಿ ಸೊಸೆಯ ಎಲ್ಲರಿಗೂ ಒಳ್ಳೇದು ಮಾಡ್ಕೊಂಬಂದ್ಲು, ಆಕಿ ಮನೆಗೆ ಹೆಂಗೆ ಕೇಳ್ಬಾರ್ದೈತಿ ಹಂಗ ಹಿಂಗ ಅಂತೇಳಿ ನಾಟಕ ಮಾಡ್ತಾರೆ ಜನಗಳು. ಅಂಥ ಜನಗಳ ಮುಂದೆ ಕರ್ಕೊಂಬಂದು ನಿಲ್ಸೋಳಲ್ಲ ಏಕಿ, ಇವಕಿಗೆ ಏನು ನಾಚಿಕೆ ಮನ ಬರೋದಿಲ್ಲೇನ? ಇರತ್ತೆ ಇರತ್ತೆ, ನಮ್ಮ ಜನಾರ್ದನ ಕರಿತೀನಿ, ಅವನ ಸರಿ, ಇವನು ನಾಡ್ಕೊಳಕ ನಮ್ಮ ಗುಂಡುನೇ ಸರಿ. ಹಾಂ, ನೋಡಿ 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 ಸರಿಯಾಗಿ ಆಡ್ಕಂತಾನೆ ಇರು, ಬರೇಳ್ತೀನಿ. ಏ ಜನಾರ್ದನ, ಬಾರ ಇಲ್ಲಿ ಮಗನೇ ಹೊರಕ.
ಏಯ್, ನೀವಿಬ್ರು ಒಟ್ಟಿಗೆ ಅನ್ನ ತಿಂತೀರ, ಬೇರೆ ಏನಾರು ತಿಂತೀರ ಲೌಡಿ ಮುಂಡೇರ? ನೀವು ಮಾತ್ರ ಉದ್ಧಾರ ಆಗಲ್ಲ ಕಣ್ರೆ. ಹಾ, ಅಲ್ಲ ಕಣತ್ತೆ ದೊಡ್ಡತ್ತೆ, ನೀ ಆಕಿಗಾರು ಬುದ್ಧಿ ಇಲ್ಲ, ಆಕಿ ಇನ್ನ ಸಣ್ಣಾಕಿ. ಆ ನಿನ್ಗೂ ಬುದ್ಧಿ ಇಲ್ಲೇನ? ಹಾ, ಕಾಡು ಬಾ ಅನ್ನುತ್ತಾ ನಾಡು ಹೋಗನ್ನುತ್ತಾ ಇಂಥ ವಯಸ್ಸಾಗ ಇಂಥವ್ರನ್ನೆಲ್ಲ ಎದುರಾಕಂಡ್ರ ನಿನ್ಗೆ ಹೆಂಗಿರುತ್ತೆ ಹೇಳು? ಮುಂದೆ ನೀನ್ ಸಾಯ್ತಿದ್ಯ ಅಂದ್ರೆ ಒಬ್ರು ಒಂದ್ ಚೊಂಬ್ ನೀರು ಕುಡಕ್ಕೆ ಯಾರು ಇರಕ್ಕಿಲ್ಲ. ಈ ತರ ಮಾತಾಡ್ಬೇಡ ಕಣತ್ತೆ. ಅವ್ನು ನಿನ್ಗೂ ಮೊಮ್ಮಗನೇ ತಾನೆ, ಏನೋ ಕೈ ಏಟಾಗ್ಬಿಟ್ಟೈತಿ, ಹಾ ಸರಿ ಆಗಲ್ಲ ಅಂತ ಹೇಳಾರೇನ ಡಾಕ್ಟ್ರು? ಅವ್ನು ಹುಷಾರಾಗಿ ಚೆನ್ನಾಗಿ ಆಕ್ಟಿವಿಟಿ ಆದ್ರೆ ಆಗ್ತಾರ ಅಂತ ಅಂದಾರ. ಅವ್ನು ಊರ್ಗೋದ್ರೆ ಚೆನ್ನಾಗಿರ್ತಾನ ಅಂದ್ಬಿಟ್ಟು ನಾನ್ ಕರ್ಕೊಂಡ್ ಹೋಗ್ಬಿಟ್ರಾ? ನನ್ನ ಮಗುನ ನೀವು ಹಿಂಗ ಮಾತಾಡೋದು ಬಿಡೋದು ಮಾಡಿದ್ರೆ ಎಷ್ಟು ಬೇಜಾರಾಗಬಾರ್ದು ಹೇಳತ್ತೆ, ಹೇಳಿ ಅತ್ತೆ ನೀವೇ.
ಓಹೋ, ಅದಕ್ಕೆ ಏನೋ ಸುಂದರ ಹುಷಾರ್ ತಪ್ಪಾಗೆಲ್ಲ ಓಡೋಡೋಡೋಗಿ ಹುಷಾರ್ ಮಾಡೋದು. ಏನು ನಿನ್ನ ಮಗ ಅಂತ ತಿಳ್ಕೊಂಬಿಟ್ಟಿಯೇನೋ ಅವನು, ನಿನ್ನ ಮಗನಂಗ ಈ ಪ್ರೀತಿಯಿಂದ ಬುದ್ಧಿ ಹಿಂಗೆ ಆಗವನ ಅಂದ್ಬಿಟ್ಟು ಅವನಿಗೂ ಮಾಡ್ತೀಯಲ್ಲ. ಅದ ನಾವೇನಾರು ಒಂದು 10,000 ಕೊಡೆ ನಮ್ದಕ್ಕೂ ಇದಕ್ಕೆ ಏನಪ್ಪ ಈ ತಿಂಡಿ ಪಂಡಿ ಎರ್ಚ್ಬೇಕು ಹೊಲಕ್ಕ ಅಂದ್ರೆ ಕಳೆ ಔಷಧಿ ಹೊಡ್ಸಕ್ಕೆ ರೊಕ್ಕಿಲ್ಲ ಕೊಡೆ ಅಂದ್ರೆ 1 ರೂಪಾಯಿ ಕೊಟ್ಟು ಏನ ಅದ ಸುಂದ್ರಂಗ ಅವ್ರವಂಗ ಮತ್ತು ಊರ್ ಮಂದಿಗೆಲ್ಲ ಮಾಡ್ತಿ ಕಮ್ಮಿ. ಪ್ರತಿಯೊಬ್ರಿಗೂ ಓಡೋಕೆ ಕೊಡ್ತಿ, ಆ ಭದ್ರಂಗ ಆ ಬೈರಂಗ, ಹಾಂ ಆ ಬೈರಗಳಿಗ ಪ್ರತಿ ಒಂದಕ್ಕೂ ತಗೊಂಡೋಗಿ ಮಾಡ್ತೀವಿ. ಆದ್ರೆ ನಮಗೆ ಮಾತ್ರ ಒಂಚೂರು ಕೊಡು ಅಂದ್ರೆ ಕೊಡೋಕಿಲ್ಲ. ನೆನ್ನೆ ಮೊನ್ನೆ ಆ ಮುದ್ಕ ಮುದ್ಕಿ ಮದುವೆ ಆಗವ್ರ ಅವ್ರ ಮನೆಯಾಕ ಬಣ್ಣ ಎಲ್ಲ ಹಚ್ಚಿಸ್ಕೊಟ್ಟಿ ಅಂತ, ಸಾಮಾನೆಲ್ಲ ತಕೊಟ್ಟಿ ಅಂತ, ಯಾಕೆ ಅವ್ರ ಹತ್ರ ರೊಕ್ಕಿದ್ದಿಲ್ಲ ತಗೊಳಕ ತಗೊಳ್ತಿದ್ರಪ್ಪ, ನೀನು ಯಾರು ಮಾಡು ಅಂದವ್ರು? ಬಿಡ್ರಿ ಅತ್ತೆ, ಆಕೆ ಏನು ಸಂಬಂಧಿಕರು ಕೊಡೋಕಿಲ್ಲ. ಅದೇ ನಾನು ಹಾಸ್ಪಿಟ್ಲಲ್ಲಿ ಬಿದ್ದಿದ್ದೆ, ನನ್ನ ಗಂಡ ಹಾಸ್ಪಿಟ್ಲಲ್ಲಿ ಬಿದ್ದಿದ್ದಾಗ ಒಂದಿನ ತಂದು ಕೊಟ್ಲೇನ? ಹಾಂ ಇರು ಬಾವ ಅಂತೇಳಿ. ಓಹೋ, ಇವಳ್ದಾಗ್ಬಿಟ್ರೆ ನೋಡು, ಅದೇ ಸುಂದ್ರಂಗ ಮತ್ತು ಅವರು ಬೋರಂಗ ಬೋರಮ್ಮಂಗ ಅವ್ರಿಗೆಲ್ಲ ತಗೊಂಡೋಗಿ ಮಾಡ್ತಾಳೆ. ನಮ್ಗಂದ್ರೆ ಒಂಚೂರು ಈಟಾರುವ. ಹಾಂ, ಅದಕ್ಕೆ ಇವಳು ದುರಂಕರಕ ನಾವು ಇವಳು ಕಂಡ್ರೆ ಆಗ್ದಂಗೆ ದೂರ ಇಟ್ಟಿರೋದು. ಹಂಗೆ ಇರಲಿ ಸುಮ್ಮನಿರತ್ತೆ.
ಯವ್ವ ರಾಖಿ ಬಂದಾನ? ಏ ರಾಖಿ, ಓಯ್ ಊಟ ಮಾಡ್ದೇನೋ? ನಡಿ. ಅವು ನಿಂಗೆ ಉಪ್ಸಾರು ಮುದ್ದೆ ಅಂದ್ರೆ ಭಾಳ ಇಷ್ಟ ಅಲ್ಲ, ನಡಿ ಮಾಡ್ಕೊಡ್ತೀನಿ ನಡಿ. ತಿನ್ನುವಂತ ನಡಿ ನಡಿ ನಡಿ. ಮಾಡ್ಕೊಡೆ ಮಾಡ್ಕೊಡು ಸುಪ್ನಾಥ್ ಗಿತ್ತಿ ಮಾಡ್ಕೊಡು. ಮಾಡ್ಕೊಡ್ದಂಗೆ ಏನು ಮಾಡ್ತಿ? ಆ ಕೈ ಮುರ್ಕೊಂಗ ಮಾಡ್ಕೊಡು. ಊರಾಗ ಮಂದಿ ಆಡ್ಕಂತಾರ ಅನ್ನೋದು ಇಷ್ಟು ಇಲ್ಲ ನಿಮ್ಗೆ. ಅವಂಗ ಮಕ್ಳಿಗೆಲ್ಲ ಎಲ್ಲ ತಗೊಂಡೋಗಿ ತಗೊಂಡೋಗಿ ಮುಂದಕ್ಕೆ ಮಾಡ್ಕೊಡ್ರಿ. ಮಾಡ್ಕೊಂಡಾಗ ಏನು ಧರ್ಮಕ್ಕ ಮಾಡ್ಕೊಡ್ತೀರಿ? ಮಾಡ್ರಿ ಮಾಡ್ರಿ. ನಿನ್ನ ಮಗಂಗೆ ಏನಾರು ಈ ಥರ ಆಗ್ಬಿಟ್ಟಿದ್ರೆ ನಿನ್ನ ಮಗನ್ ಬಿಟ್ಬಿಡ್ತಿದ್ದ ನೀನು? ನಮ್ಮ ಮಗ ನನ್ನ ತಮ್ಮ ಅವನು. ಹಾಂ, ನನ್ನ ತಮ್ಮಂಗೆ ಆಗೈತಿ, ನಾನು ನೋಡ್ಕೊಂತೀನಿ, ನನಗೆ ಗೊತ್ತೈತಿ. ಓ ಏನೋ ಮಾತಾಡೋದು ನೀವು, ಸುಮ್ಮನೆ ಇದ್ಬಿಟ್ರೆ ಚಂದ ಇರ್ತಾವ. ಅವನೇನೋ ಹುಡುಗಿಯಿಂದ ಬಿದ್ದ ಥರ ಮಾಡ್ಕೊಂಡಾನ, ಬೇಸಿದಿರ ಬೇಸೇ ಇರ್ತಿದ್ದ ಅವನು. ಕೈ ಏನೋ ಒಂಚೂರು ಮುರಿದೋಗದ ಅನ್ಬಿಟ್ಟು ಏನು ನಾಟು ಕುಡಿತೀರಿ ನನ್ನ ತಮ್ಮಂಗ ನೀವು? ಅವನು ಸರಾಗಕ್ಕಿಲ್ಲ ಅಂತ ನಿನ್ನ ಜೊತೆ ಹೇಳಾರೇನ? ಅವನು ಚೆನ್ನಾಗಾದ್ರ ಹಾಗೆ ಆಗ್ತಾನ. ಅವತ್ತು ಮಾತಾಡ್ತೀನಿ ನಿಮ್ಮ ಎದುರಿಗೆಲ್ಲ. ನೋಡ್ರಿ ಅತ್ತಿಯವ್ರ ಹೆಂಗ್ ಮಾತಾಡ್ತಾಳ, ಹೆಚ್ಚೋಟೋದಿಲ್ಲ ಏನು ಮಾತಾಡ್ತಾಳ. ಹಾಂ, 19-20 ವರ್ಷ ಆಯ್ತು, ಇನ್ನೂ ಮದುವೆ ಆಗಿಲ್ಲ ಇದಕ್ಕ. ಏನು ದೂರಾಂಕರದಲ್ಲಿ ಆಡುತ್ತಾ? ಅವ್ರವ್ವನ ಮೊನ್ನೆ ಮೊನ್ನೆ ಯಾರನ್ನೋ ಮದುವೆ ಮಾಡ್ತೀನಿ ಅಂತಂದ್ರಪ್ಪ, ಇನ್ನಾಗ ಮದುವೆ ಮಾಡೋ ಸುದ್ದಿನೂ ಕಂಡಿಲ್ಲ, ಏನೂ ಇಲ್ಲ. ಗುಂಡಕೈನ ಮಗಂಗೆ ಆಗ್ಲೇ ಮದುವೆ ಮಾಡ್ತಾವ್ರಂತ. ಈಕಿದು ಹಾಂ ಗುಂಡಕೈನ ಮಗಳು ಹಿಂದೆ ಮಗನಿಂದ ಓಡಾಡ್ತಿದ್ಲು. ನಾನು ಹುಡುಗಿ ಯಾರು ಅಂತ ಕೇಳ್ದೆ ಕಣತಿ, ಹೇಳ್ದೆ ಹೋದ್ರು. ಆದ್ರೆ ಗುಂಡಕೈನ ಮಗಂಗ ಬೇರೆ ಹುಡುಗಿನ ಮದುವೆ ಮಾಡ್ತಿರಂಗ ಅವ್ರ. ನನಗಂತೂ ಭಾಳ ಖುಷಿ ಐತೈತಿ. ಆಗ್ಬೇಕು ಆಗ್ಬೇಕು, ಇವಳಿಗೆ ಹಂಗ ಆಗ್ಬೇಕು. ನನ್ನ ಮಗಳ ಜೊತೆ ಮಾತಾಡ್ತಿದ್ರ ಗುಂಡಕೈನ ಮಗ ಏನು ಮುಖ ಸಿಂಡ್ರಿಸ್ತಾಳಂತೆ. ಇವಾಗ ನೋಡು, ಎಲ್ಲಿಂದ ಬೇರೆ ಕಡೆ ಸಂಬಂಧ ಅನ್ನೋದು ಬರುತ್ತೆ ಅಂತೇಳಿ ಹುರ್ಕೊಂಡ್ ಸಾಯ್ಬೇಕು ಇವರೆಲ್ಲ.
ಬಾ ಒಂದು ಇತ್ತಕ್ಕ ಬಾರವ, ನೀನ್ ಮಾತ್ ಮಾತಾಡ್ತಾ ಬಾಯಿ ಬಿಡ ಜಾಸ್ತಿ ಬಾ. ಏನಾರು ಅಲ್ಲಿ ಏನಾರು ಅನ್ಕೊಳ್ಳಿ, ಬಾ ಇತ್ತಕ್ಕ. ಹಾ, ಅವ್ರ ಮಕ್ಳಿಗ ಇನ್ನ ಮದುವೆ ಆಗಿಲ್ಲ, ಮಂದಿ ಮಕ್ಳಿಗೆ ಏನ್ ಮಾತಾಡ್ತಾಳ ಬಾ. ಅವ್ರ ಮಕ್ಳಿಗ ಮಾತಾಡ್ಲಿ. ನನ್ನ ಮಗಳು ಒಬ್ಬಾಕಿನಾರು ಮದುವೆ ಮಾಡೀನಿ, ಇವ್ರ ಮಗಳನ್ನ ಒಬ್ಬರು ಮದುವೆ ಮಾಡಿಲ್ಲ. ಹಾ, ಅವ್ನ್ ನೋಡಿದ್ರ ಎಲ್ಲ ಹುಡುಗಿರ್ನುವೆ ಮೇಲ್ ಬಿದ್ದು ಮೇಲ್ ಬಿದ್ದು ಮೇಲ್ ಬಿದ್ದು ಹಾ ಅಂತ ಹಂಗ ಮಗಳು ಕೊಡ್ತೀನಿ ಅನ್ಕೊಂಡ್ ನಿಂತಾಳ. ಹೆಂಗಾರ ಮಾಡ್ಕೊಂಡು ಎಕ್ಕೊಟ್ಟೋಲಿ. ಬಾ ಮಗಳೇ, ಬಾ ಇತ್ತಕ್ಕ ನೀನು. ನಿಮ್ಮ ಅಪ್ಪ ಬಂದ್ರ ಅವನ ಮಾತಾಡ್ತಾನ ಬಾ. ಎದಕ್ ಮಾತಾಡ್ಬೇಕು ಇವ್ರಗಳ ಜೊತೆ?
ನಮ್ಮವ್ವ ನಮ್ಮವ್ವ ಬೋದಾಳ ಅಂದ ಒಂದ ಒಂದು ಮಾತ್ಕ ಹಿಂದಕ್ಕೆ ಬಂದಿನಿ, ಇಲ್ಲ ಅಂದ್ರೆ ಪರಿಣಾಮ ನೆಟ್ಕಿರ್ತಿದ್ದಿಲ್ಲ. ಏನು ನನ್ನ ತಮ್ಮ ರಾಕಿದ್ ನೋಡಿ ಬೈಕ್ ಅದ್ ನೀವು. ಹಾಂ, ಬೈಕ್ ಈ ಕಳೆದೆಲ್ಲ ಇಟ್ಕೊಂಬಾರ್ದು. ನಾಟಕ ಮಾಡ್ತಾಳೆ ನಾಟಕನ ಅದಕ್ಕೆ ಅಂತ ಹೇಳ್ಕ, ಇದು ದೊಡಮ್ಮ ಅಂತ ಹೇಳ್ಕೊಳಕ್ಕೂ ನಾಚಿಕೆ ಆಗ್ತಾವ. ಬಂದ್ಬಿಟ್ಲು ಇಲ್ಲಿ ಕಿಸ್ಕೊಂಡು. ಏನೇ ನನ್ನ ಮದುವೆ ಬಗ್ಗೆ ಮಾತಾಡೋದು ನೀನು? ಇನ್ನೊಂದು ನೋಡೆ, ಗುಂಡಕೈನ ಮಗನ ಮದುವೆ ಆಗೋಷ್ಟಲ್ಲಿ ನನ್ನ ಮದುವೆನೂ ಆಗುತ್ತೆ ನೋಡಿ. ಉರ್ಕೊಂಡು ಸಾಯ್ವೆ ಸುಮ್ ಕುತ್ಕ. ಗುಂಡತ್ತೆ ಮಗನ ಮದುವೆ ಆಗೋಷ್ಟಲ್ಲಿ ನಂದು ಮದುವೆ ಆಗುತ್ತಾ ನೋಡಿ ನೋಡಿ ಸಾಯ್ಬೇಕು ನೀನು, ಹಂಗೆ ಸಾಯ್ಬಾರ್ದು. ನೋಡಿ ಅಯ್ಯೋ ಆಗ್ಬಿಟ್ಲ ಅಯ್ಯೋ ಆಗ್ಬಿಟ್ಲ ಅಂತಾನೆ ಸಾಯ್ಬೇಕು. ಬರುತ್ತೆ ಇರು. ನೋಡ್ದೇನೆ ನೋಡ್ದೇನೆ. ಹಾಂ, ಗುಂಡಕೈನ ಮಗನ ಮದುವೆ ಆಗೋದ್ರೊಳಗೆ ಇವಳ್ದು ಮದುವೆ ಆಗ್ಬಿಡುತ್ತೆ. ಯಾವನ್ನ ನೋಡ್ಕೊಂಡಿರಂಗ ಅವಳ ಅವ್ನ ಕಾಣ್ದಂಗ ಓಡ್ಗಿಡ್ ಹೋಯ್ತಾಳೇನೋ. ಅದಕ್ಕೆ ಮಾತಾಡ್ತಾಳೆ ಕಣೆ ಜಯ್ಯಿ, ಮಾತಾಡ್ಲಿ ಹೆಂಗಾರು ಮಾತಾಡ್ಕೊಳ್ಳಿ. ಅವ್ನು ನೋಡ ಕೈ ಮುರ್ಕನ ಕತ್ತೆ ಹಿಂಗೆ ಬೊಗಿಸಿರೋ ನೆತ್ತದೇ ಇಲ್ಲ. ಅವಾಗೆಲ್ಲ ಏನು ಅಯ್ಯೋ ನನ್ನ ಮಗನ್ ನೋಡಿ ಹೆಂಗೆ ಬೆಳಿತಾವನ, ನನ್ನ ಮಗ ದೊಡ್ಡ ತಾಯ್ತಾನೆ ದೊಡ್ಡ ತಾಯ್ತಾನೆ ಅಂತಿದ್ಲು. ದೊಡ್ಡ ಆದ ಸರಿಯಾಗ ಆಗೋನ ನೋಡಿ ಹೆಂಗೆ ಸರಿಯಾಗ ಆಗೋನ. ಇವಳಿಗೆ ಹಿಂಗೆ ಆಗ್ಬೇಕು ಬಾ. ಊರ್ ಮಂದಿಗೆಲ್ಲ ಒಳ್ಳೇದು ಮಾಡಕ್ ಹೋಯ್ತಾಳ, ಇವಳ್ಗ ಸರಿಯಾಗಿ ಕೆಟ್ಟದಾಗೈತಿ. ಅವಳು ಒಳ್ಳೇದು ಮಾಡಲ್ಲ, ಒಳ್ಳೇದು ಮಾಡೋಳ್ ಥರ ನಟಿಸ್ತಾಳ, ಅದಕ್ಕೆ ಅವಳ್ಗ ಹಿಂಗೆ ಕೆಟ್ಟದಾಗೋದು.
ಯವ್ವ, ಆ ಅಜ್ಜಿ ಎದಕ್ ಕೂಗುದ್ರಿ? ನಾ ಮನೆ ಒಳಗ ಗೇಮ್ ಆಡ್ಕೊಂಡ್ ಕೂತಿದಿ, ಎದಕ್ ಕೂಗುದ್ರಿ ನೀವು? ಕೂಗ್ಬಾರ್ದಿತ್ತು ನೀವು. ಏ ಹೋಗ ಹಿಂಗೆ ಸುಮ್ಕೆ.
ಮಗೆ ಮಾಡಕ್ಕೂ ಬಿಡಕ್ಕಿಲ್ಲ ಅಂತ ಬೈತಿ ಹೋಗ.
ಲೋ ಪಾಪ, ಅಲ್ಲಿ ನೋಡ್ಲಾರ ಹಾಕಿ ನಿಮ್ಮ ಅಣ್ಣ ಬಂದಾನ, ಕೈ ಮುರ್ಕ ಬಂದಾನ ನೋಡು, ಕೈ ಮುರಿದೋಗದೆ. ಹಾಂ, ಅದು ರೆಡಿ ಆಗುತ್ತಾ ಇಲ್ವೋ, ಡಾಕ್ಟ್ರ್ ಅಂದಾರಂತ ರೆಡಿ ಆಗುತ್ತೆ ಅಂತೇಳಿ ಯಾರ ನಂಬರ್ ಡಾಕ್ಟ್ರ್ ಅಂದಿರದ ನೋಡು, ಕೈ ಮುರ್ಕ ಬಂದಾನ. ಹಾಂ, ನಿಮ್ಮ ಅಜ್ಜಿ ಯಾವಾಗಲೂ ಅಂತಿದ್ಲಲ್ಲ ದೊಡಮ್ಮ, ಅವಳು ಯಾರು ಕಾಳಮ್ಮಜ್ಜಿ, ಹಾಂ ಅಯ್ಯೋ ನನ್ನ ಮೊಮ್ಮಗನಂಗಾಗು ನನ್ನ ಮೊಮ್ಮಗನಂಗಾಗು ಅಂತೇಳಿ ಹತ್ರ ಕೈ ಮುರ್ಕ ನಂಗೆ ಆಗ್ಬೇಡ ನೀನು, ಸರಿ ಏನಾ? ಬೇಸು ಒಳ್ಳೆ ಬುದ್ಧಿ ಕಲ್ತ್ಕ, ಚೆನ್ನಾಗಿ ಓದ್ಕ, ಸರಿ ಏನಾ? ಓದಿ ಬರ್ದು ನನ್ನನ್ನುವೆ ನಿಮ್ಮ ಅಪ್ಪನ್ನುವ ನಿಮ್ಮ ಅಜ್ಜಿನ ಎಲ್ಲರನ್ನೂ ನೋಡ್ಕೊಂಬೇಕು ನೀನು. ಫೋನು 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 ಅಂತ ಕುತ್ಕೊಂಡ್ಬಿಟ್ರೆ ಯಾವ್ದಕ್ಕೆ ಓದದವ? ಫೋನ್ ನೋಡ್ಬಾರ್ದವ ಭಾಳ, ನೀನು ಬರ್ಕೊಂಬೇಕು, ಓದ್ಕೊಂಬೇಕು, ಚೆನ್ನಾಗಿ ಒಳ್ಳೆ ವಿದ್ಯೆ ಬುದ್ಧಿ ಕಲಿಬೇಕು ಮಗನ ನೀನು. ನೀನು ನನ್ನ ಮುದ್ದು ಜನಾರ್ದನ ಮಗ.
<laughs> ನೋಡಂಗೆ ನೋಡಂಗೆ ಕೈ ಮುರ್ಕಂದ್ ಹೆಂಗವ್ನೆ. ನಂಗಂತೂ ಬಲೆ ಖುಷಿ ಆಗ್ಬಿಡ್ತಂಗೆ ಇವತ್ತು. ನನ್ನನ್ನಂತಿದ್ರು ನನ್ನನ್ನಂತಿದ್ರು, ಇವತ್ತನ್ನು ಅನ್ನು ಇವತ್ತನ್ನು ಅನ್ನು. ನನ್ನನ್ನ ಏನ್ ದೊಡಮ್ಮ ಯಾವಾಗ್ಲೂ ಚಿಕ್ಕಮ್ಮ, ಅಯ್ಯೋ ನೀನ್ ಹಂಗ್ ಬೆಳಿಬೇಕು ಕಣೋ ಹಿಂಗ್ ಬೆಳಿಬೇಕು ಕಣೋ ಹಂಗ ಹಿಂಗ ಅಂತಿದ್ಲು. ಇವತ್ತನ್ನು ಅನ್ನು ಅವ್ರ ಮಗನೇ ಹೆಂಗ್ ಬೆಳ್ಸೋಳ ಕೇಳು, ಕೈ ಕೈ ಮುರುಗುತ್ತಾನೇನ? ನನಗ್ ಗೊತ್ತೇ ಇದ್ದಿಲ್ಲ ಕಣ್ ಮಮ್ಮಿ, ನೀನಾರು ಹೇಳ್ಬೇಕು ತಾನೆ. ಚಿಕ್ಕಮ್ಮನ್ ನಿಮ್ ಚಿಕ್ಕಮ್ಮನ್ ಮಗಂಗೆ ಹಿಂಗ್ ಕೈ ಮುರಿದೈತೆ ಅಂತೇಳಿ ನಾನಂತೂ ಫುಲ್ ಖುಷಿ ಕುಂತ್ ಕುಂತ್ ಕೊಪ್ಳಿಸ್ಬಿಡ್ತಿದ್ದೆ ಮಮ್ಮಿ.
ಏ ಜನಾರ್ದನ, ನಾನು ನನ್ನ ಮಗನಂಗ ಆಗು ಅಂತ ಹೇಳಿಲ್ಲ ನಿನ್ಗ. ಬೇಸು ಒಳ್ಳೆ ಬುದ್ಧಿ ಕಲಿ, ಓದು ಹಂಗ ಹಿಂಗ ಅಂತ ಅಂದಿದ್ದು. ಅದನ್ ಬಿಟ್ಟು ನೀನು ನನ್ಗೆ ನನ್ನ ಮಗನ ಬಗ್ಗೆ ಕೆಟ್ಟದಾಗ ಮಾತಾಡ್ಬೇಡಕಲ್ಲ. ಓ ನೋಡಕ್ಕೆ ಇಟ್ಟುದಿಲ್ಲ ನೀನು. ನಿನ್ಗಿಂತ ಒಂದ್ ವರ್ಷ ದೊಡ್ಡತ ಹೆಂಗ್ ಮಾತಾಡ್ಬೇಕು ಬಿಡ್ಬೇಕು, ಅಣ್ಣ ಅಂದವ್ನ್ಗೆ ಹೆಂಗ್ ಮರ್ಯಾದೆ ಕೊಡ್ಬೇಕು ಅನ್ನೋದು ಆಟು ಗೊತ್ತಿಲ್ಲ ನಿಂಗ. ಏನ್ ಬೈಯಕತ್ತಿದ್ಯ ನೋಡ ನೀನು. ಇಷ್ಟುದ್ದಿಲ್ಲ. ಜನಾರ್ದನ ಅಂತ ಜನಾರ್ದನ ಮಕ ನೋಡ್ಕೊಂಡಿದ್ಯಾ ನಿನ್ ಮುಸುಡಿಯ? ನಿನ್ ಮುಸುಡಿಗೆ ಅಷ್ಟ ಹಾಕ. ನನ್ ಮಗ ನೋಡ್ಕಂತಿ ಬಂದಿಲ್ಲಿ ಹೊರಕ.
ನೋಡತ್ತೆ ನೋಡು, ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದು ಎದೆಗೋದ್ರು ಅನ್ನೋದು ಇದೇ ಕಾರಣಕ್ಕ. ನೋಡಾಕಿಗೆ ಹೇಳ್ತಿದ್ರೆ ಹೆಂಗ್ ಉರ್ಕೊಂಡ್ ಸಾಯ್ತಾವಳ. ಅವ್ರ ಮಗನ್ ಮಾತಾಡ್ಸು ಅನ್ನೋ ಕತ್ತ ಮ್ಯಾಕೆ ಹತ್ತೋಲ್ನ. ಹಾಂ ಅಂತ ನಾಮರದ್ ನನ್ನ ಮಗ ಅವನು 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 ಹಾಂ ಅಂತವನ್ನ ಇಟ್ಕೊಂಡು ನನ್ನ ಮಗ ರಾಕಿ ನನ್ನ ಮಗ ರಾಕಿ ಮುಂದೆ ದುಡ್ದಾಕ್ತಾನೆ. ಇವನ್ನೇ ಅಂಡು ತೊಳೆಯಕ್ಕೆ ಈಕಿ ಬೇಕು, ಅವನು ದುಡ್ದಾಕ್ತಾನಂತ. <laughs> ಅಯ್ಯೋ ಮಾತ್ಗೇನು ಬೆಲೆ ಕೊಡಕ್ಕೆ ಬೇಡವಾ ಅದಕ್ಕೆ ಅದಾತೆ ನೋಡ. ಹಾಂ ಹೆಂಗವಳೆ ಹೆಂಗವಳೆ ನೋಡು, ಊರ ಊರ ಊರನ್ನ ಉರಿತಾವಳ. ಅದೇ ನಮ್ಮ ಮನೆದಾಗ ಬಿಟ್ಟಿರ್ಬೇಕು, ಜೋರು ಜೋರು ಮಾತಾಡ್ಬಿಡೋಳು ಬಿಡು. ಅದಕ್ಕೆ ಭಗವಂತ ಯಾರು ಕೊಡ್ಬೇಕು ಅವ್ರಿಗ ಕೊಟ್ಟಾನ. ಏ ದೊಡಮ್ಮ, ಕಾಲ ಹಿಂಗೆ ಇರಕ್ಕಿಲ್ಲ, ಚಕ್ರ ಅನ್ನೋದು ತಿರ್ಗಾ ತಿರುಗ್ತಾ. ಇವತ್ತು ನಿನ್ ಕಾಲ ನಡೀತಿರ್ಬೋದು, ಮುಂದೆ ನಮ್ಮ ಕಾಲ ನಡೆದ ನಡೆಯುತ್ತೆ. ಒಳ್ಳೆಯವ್ರಿಗೆ ಯಾವತ್ತೂ ಕೆಟ್ಟದಾಗಲ್ಲ, ಭಗವಂತ ಒಳ್ಳೇದೇ ಮಾಡ್ತಾನ. ನಿಮ್ಗೊಂದಿನ ಪರಿಸ್ಥಿತಿ ತೋರ್ಸೇ ತೋರಿಸ್ತಾನ. ಮಂದಿ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಎಷ್ಟು ಬೈತೀರಿ ನೀವು, ನಿನ್ನ ಮಕ್ಳಿಗೂ ಒಂದಿನ ಹಂಗ ತೋರಿಸುತ್ತ. ಉರ್ಕ ಅದೆಷ್ಟು ಉರಿಸ್ತಿ ಉರ್ಸು, ನಾವು ಯಾವುದಕ್ಕೂ ತಲೆ ಕೆಡ್ಸ್ಕೊಳಕ್ಕಿಲ್ಲ. ನಮ್ಮವ್ವ ಹೇಳ್ಕೊಟ್ಟಾಳ, ಯಾವುದೇ ಬಂದರೂ ನುಗ್ಗ ನಡಿಬೇಕು, ತಾಳ್ಮೆಯಿಂದ ಇರಬೇಕು ಅಂತೇಳಿ. ನಾವು ತಾಳ್ಮೆಯಿಂದ ಇರ್ತೀವಿ, ನಮ್ಗೆ ಗೊತ್ತೈತಿ. ಹಾಂ, ನನ್ನ ತಮ್ಮನ ಹೆಂಗೆ ಹುಷಾರು ಮಾಡ್ಕೊಬೇಕನ್ನೋದು ನಮ್ಗೆ ಗೊತ್ತೈತಿ. ನಾಟಕ ಮಾಡಬೇಡ್ರಿ ನೀವು, ಮುಚ್ಕೊಂಡು ನಿಮ್ಮ ಮನೆ ಸುದ್ದಿ ನೀವು ನೋಡ್ಕೊಂಡಿದ್ಬಿಟ್ರೆ ಚಂದ ಇರ್ತಾವ. ಇಲ್ಲ ಅಂದ್ರೆ ದೊಡ್ಡಪ್ಪಂಗೆ ಹೇಳಿ ಸರಿಯಾಗಿ ಏರಿಕಿಸ್ಬೇಕಾಗುತ್ತೆ. ನಿಮ್ದು ಎಷ್ಟೈತೆ ಅಷ್ಟು ಮುಚ್ಕೊಂಡು ಹೋಗ್ಬೋದು. ಹೇಳ್ಕೊಂಡೋಗೆ ಹೇಳ್ಕೊಂಡೋಗು, ನಿಮ್ಮ ದೊಡ್ಡಪ್ಪ ಏನೋ ಎರಡು ಕೊಂಬಿದಾವೇನ, ಹೇಳ್ಕೊಂಡು ಹೋಗು. ಇಲ್ಲಿ ಯಾರು ಎದುರೋರು ಇಲ್ಲ ಪದ್ರೋರು ಇಲ್ಲ. ನಿಮ್ಮ ದೊಡ್ಡಪ್ಪಂಗೆ ಎದುರುಕಿಲ್ಲ, ನಿಮ್ಮ ತಾತಂಗೆ ಎದುರುಕಿಲ್ಲ, ಹೋಗು, ನಿಮ್ಮ ಅಪ್ಪಂಗೂ ಎದುರುಕಿಲ್ಲ. ನಾವು ಮಾತಾಡೋದ ಮಾತಾಡೋದು ನಾವಿಲ್ಲಿ. ಹ್ಞೂ ಅದೇ ನನ್ನ ಮೊಮ್ಮಗಂಗೆ ಏನಾರು ಹಿಂಗೆ ಆಗ್ಬಿಟ್ಟಿದ್ರೆ ಇಡೀ ಊರಾಗೆಲ್ಲ ಹೇಳ್ಕೊಂಡು ಟಾಮ್ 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 ಅಂತ ಬಂದ್ಬಿಡೋಳು. ಅದೇ ಅವ್ರ ಮಗಂಗೆ ಆಗೋರು ಆಗೈತಲ್ಲ, ಅದಕ್ಕೆ ಮುಚ್ಕೊಂಡು ಕೂತಾಳೆ. ಆ ಮುದುಕಿ ಅಲ್ಲ, ಆ ಮುದುಕಿನ ಹೋಗ್ಬೇಕಿತ್ತು, ಅವಳು ಒಂಚೂರು ಕೇಳಿಸ್ಕೊಬೇಕಿತ್ತು ನಾವು ಮಾತಾಡೋದು. ಅಯ್ಯೋ ನನ್ನ ಮೊಮ್ಮಗ ಹಂಗೆ ಬೆಳಿತಾನೆ ಹಿಂಗೆ ಬೆಳಿತಾನೆ ಅಂದ್ಬಿಟ್ಟು ಏನು 14 ವರ್ಷದಾಗ ಏನು ಬಿಲ್ಡಪ್ ತಕಂದು ಅಯ್ಯೋ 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 ಗುಂಡ್ಪಂಡ್ಲ ಅವು ಇವು ಎಲ್ಲ ಚೆನ್ನಾಗಿ ಮಾಡಿಕ್ಕದೇನು ಕೇಳ್ತಿ ಬಿಡೋದೇನು ಕೇಳ್ತಿ.
ಹಾಂ, ಎಲ್ಲ ವೇಸ್ಟ್ ಮಾಡ್ತಿದ್ಲು. ಇವತ್ತು ನೋಡು, ಹಾಂ, ತಾನೇ ಬಿದ್ದೆ ಹೆಂಗೆ ಬಿದ್ದಾನ. ಯವ್ವ ನಡಿ ಹೆಂಗೆ ಒಳಕ ನಡಿ, ರಾಖಿ ಕರ್ಕೊಂಡು ಒಳಕೊಮ್ಮ ನಡಿ. ನಾಯಿಗಳ ಜೊತೆ ನಮ್ದು ಏನೈತಿ ಮಾತು? ನಾಯಿಗಳು ಬೊಗ್ಳು ಥರ ಇರ್ತಾವ, ಬೊಗ್ಳು ಕಂಡು ಡೆಕ್ ಕೊಟ್ಟು ಅಲ್ಲಿ ಮುಂದೆ ಮುಂಡೆ ಅವು. ತೋ, ಇವುಗಳ ಜೊತೆ ನಾವು ಮಾತಾಡ್ತೀವಲ್ಲ, ನಮ್ಗೆ ಬುದ್ಧಿ ಇಲ್ಲ. ನಡಿ ಹೋಮಂತ ಒಳಕ. ಹೌದು ಕಣೆ, ಎದ್ರಕಂಡು ಓಡೈತಿ, ಎದ್ರಕಂಡ ಓಡೈತಿ ನೀನು. ನೋಡಿ ನೋಡಿ ಹೆಂಗೆ ಎದ್ರಕಂಡು ಓಡೈತಿ ಅಂತೇಳಿ. ಹೋಗು ಹೋಗು ಹೋಗವ, ನಿನ್ನ ಮಗಂಗ ಕರ್ಕೊಂಡೋಗಿ ಒಳಗೆ ಹಾಲು ಕುಡ್ಸೋಗು, ಹೋಗ್ ಒಳಕ.
ಐತೆ ಐತೆ, ನಿಂದೆಲ್ಲ ಐತೆ, ಮಾಡ್ತೀನಿ ಇರ್ರಿ ಒಂಚೂರು. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗ ಯಾರು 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 ಅಂತ ಕೇಳ್ತಿದ್ರಲ್ಲ, ಇವನೇ ನನ್ನ ಮಗ ರಾಖಿ ಅಂತೇಳಿ. ಇವನು ಯಾವ್ದೋ ಹುಡುಗಿಯಿಂದ ಪ್ರೀತಿಯಾಗಿ ಬಿದ್ದು, ಅದಕ್ಕೆ ಬಿದ್ದು ಕೈ ಮುರ್ಕೊಂಡು ಮನ್ನ ರೋಗ ಥರ ಒಂಥರ ಹುಷಾರ್ ತಪ್ಪಂಗೆ ಆಗ್ಬಿಟ್ಟಿದ್ದ. ಅವನು ಯಾರ ಜೊತೆನೂ ಮಾತಾಡಕ್ಕಿಲ್ಲ, ಯಾರ ಜೊತೆನೂ ಬಿಡಕ್ಕಿಲ್ಲ. ಆ ಹುಡುಗಿ ಯಾರು ಅಂತ ಕೇಳ್ತೀವಿ ಅಂದ್ಬಿಟ್ಟು ಮಾತಾಡಕ್ಕಿಲ್ಲ ನಮ್ಮ ಜೊತೆಗೆ. ಯಾರು ಗೀರು ಅಂತ ಏನು ಹೇಳಿಲ್ಲ, ಒಂಚೂರು ಮಾತಾಡ್ಲಿಲ್ಲ ಅವನು. ಹಿಂಗೆ ಮಾಡ್ಕೊಂಡು ಕೂತಾನ. ಅದಕ್ಕೆ ಒಂದು 6 ತಿಂಗಳು ಅಲ್ಲಿರ್ಲಿ ಅಂದ್ಬಿಟ್ಟು ಅಲ್ಲಿ ಬಿಟ್ಟು ಬಂದಿದೆ. ಇವಾಗ ಕರ್ಕೊಂಡ್ ಬಂದೀನಿ. ಇನ್ಮ್ಯಾಗ ಐತಿ ನನ್ನ ಮಗನ ಹೆಂಗೆ ಸರಿ ಮಾಡ್ಬೇಕು ಬಿಡ್ಬೇಕು ನನಗೆ ಗೊತ್ತೈತಿ, ಮಾಡ್ತೀನಿ. ಇವ್ರು ಅದು ಹೆಂಗೆ ಮಾತಾಡ್ತಾರ ಮಾತಾಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.